Needs of Public ಎಲ್ಲ ವೀಕ್ಷಕರಿಗೆ ನಮಸ್ಕಾರ. ಸ್ನೇಹಿತರೆ, ಇವತ್ತು ನಾನು Bengaluru ನ ಯಲಹಂಕದಲ್ಲಿರುವಂಥದ್ದು. ಹೌದು, ಏರ್ಪೋರ್ಟಿಂದ ಒಂದು ಹದಿಮೂರು ಕಿಲೋಮೀಟರ್ ಡಿಸ್ಟೆನ್ಸಲ್ಲಿ ಇದ್ದೀನಿ. ನೀವೇನಾದರೂ Bengaluru ನ ಒಂದು ಸುತ್ತಮುತ್ತಲು ನೀವೇನಾದರೂ ಮನೆ ಕಟ್ಟಿಸ್ಬೇಕು ಅನ್ಕೊಂಡಿದ್ದೀರಾ ಅಂತಂದರೆ ಈ ಎಪಿಸೋಡ್ ನಿಮಗೆ ತುಂಬ ಯೂಸ್ಫುಲ್ ಆಗುತ್ತೆ ಅಂತ ಹೇಳ್ಬೋದು. ನೋಡ್ತಾ ಇದ್ರೆ ನನ್ನ ಹಿಂದ್ಗಡೆ ಭಾಗದಲ್ಲಿ ತರ್ಟಿ ಫಾರ್ಟಿ ಡೈಮೆನ್ಷನಲ್ಲಿ ಸುಮಾರು ಒಂದು ಎಂಬತ್ತು ಲಕ್ಷ ರೂಪಾಯಿ ಬಜೆಟ್ನಲ್ಲಿ ಸಖತ್ತಾಗಿರ್ತಕ್ಕಂಥ ಮನೆಯನ್ನು ಕನ್ಸ್ಟ್ರಕ್ಟ್ ಮಾಡಿದ್ದಾರೆ. ಹೌದು, Bengaluru ನ ಬಿಲ್ಡ್ ಮಾಸ್ಟರ್ ಕನ್ಸ್ಟ್ರಕ್ಷನ್ ಕಂಪ್ನಿ ಕಡೆಯಿಂದ ಒಂದು ಬಿಲ್ಡಿಂಗ್ನ ಕನ್ಸ್ಟ್ರಕ್ಟ್ ಮಾಡಿರುವಂಥದ್ದು. ನೀವೇನಾದರೂ ನಿಮ್ಮ ಕನಸಿನ ಮನೆಯನ್ನ ಕನ್ಸ್ಟ್ರಕ್ಟ್ ಮಾಡಬೇಕಾಗಿತ್ತು ಅನ್ಕೊಂಡಿದ್ದೀರಾ ಅಂತಂದರೆ ಈ ಎಪಿಸೋಡ್ ನಿಮಗೆ ತುಂಬ ಯೂಸ್ಫುಲ್ ಆಗುತ್ತೆ. ಸೊ ಹಾಗಾದ್ರೆ ಬನ್ನಿ, ಈ ಒಂದು ಬಜೆಟ್ನಲ್ಲಿ ಏನೆಲ್ಲ ಒಂದು ಮಟೀರಿಯಲ್ಸ್ನಲ್ಲಿ ಯೂಸ್ ಮಾಡಿದ್ದಾರೆ, ಮನೆ ಹೇಗೆ ಬಂದಿದೆ ಅದ್ರ ಬಗ್ಗೆ ಡೀಟೇಲ್ ಆಗಿ ನಿಮ್ಗೆ ತೋರಿಸ್ತಾ ಹೋಗ್ತೀನಿ. ವಿಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಸೊ ಇವಾಗ ನಮ್ಮ ಜೊತೆ build master construction company M D ಅವರಾದ ಚಂದ್ರಕಾಂತ್ ಸರ್ ಇದ್ದಾರೆ. ಸರ್ನ ಎಪಿಸೋಡ್ಗೆ welcome ಮಾಡ್ಕೊಳ್ಳೋಣ. ಸರ್ ನಮಸ್ತೆ.
ಸರ್ ನಮಸ್ತೆ.
ಸರ್, ದಯವಿಟ್ಟು ನಿಮ್ಮ ಕಂಪ್ನಿ ಬಗ್ಗೆ ಮತ್ತು ಒಂದು ಕನ್ಸ್ಟ್ರಕ್ಷನ್ ಬಗ್ಗೆ, ಈ ಒಂದು ಬಿಲ್ಡಿಂಗ್ ಬಗ್ಗೆ ನಮ್ಮ ಮಾಹಿತಿ ತಿಳಿಸ್ಕೊಡಿ ಸರ್ ನಮ್ಮ ವೀಕ್ಷಕರಿಗೆ.
ಸರ್, ನಾವು Bengaluru ಲ್ಲಿ ಲಾಸ್ಟ್ ಸೆವೆನ್ ಇಯರ್ಸಿಂದ ಈ ರೆಸಿಡೆನ್ಷಿಯಲ್ ಪ್ರಾಜೆಕ್ಟ್ಸ್ ಆ ಜೊತೆಗೆ ಕಮರ್ಷಿಯಲ್, industrial ಎಲ್ಲ ವರ್ಕ್ಸು ಮಾಡ್ತಾ ಇದ್ದೀವಿ.
Okay okay
so ನಾವು ಈ ಪ್ರಾಜೆಕ್ಟ್ ಬಗ್ಗೆ ಬಂದಾಗ ಈ project ಬಂದ್ಬಿಟ್ಟು ಬಾಗ್ಲೂರ್ ಟೌನ್, Bagalur ಅಂತ ಹೇಳ್ಬಿಟ್ಟು ಏರ್ಪೋರ್ಟ್ಗೆ ಹೋಗೋ ದಾರಿಯಲ್ಲಿ ಇರೋದು.
okay okay okay
so ಈ ಪ್ರಾಜೆಕ್ಟ್ ಬಂದ್ಬಿಟ್ಟು ತರ್ಟಿ ಫಾರ್ಟಿ ಸೌತ್ ಫೇಸಿಂಗ್ ಇದೆ.
okay
so ಇದು ಬಂದ್ಬಿಟ್ಟು ಕೆಳಗಡೆ ಬಂದ್ಬಿಟ್ಟು one one B H K rental purpose ಇದೆ, ಮೇಲೆಯಿಂದ four B H K duplex ಇದೆ.
okay super sir. So ಏನು ಒಂದು ಬಜೆಟಲ್ಲಿ ಕನ್ಸ್ಟ್ರಕ್ಷನ್ ಮಾಡಿದ್ದಾರೆ ಸರ್?
ಸರ್, ಇದು ಬಂದ್ಬಿಟ್ಟು ಏಯ್ಟಿ ಲ್ಯಾಕ್ಸ್ ಆಗಿದೆ. ಇದು ಅಲ್ಟಿ ಅಲ್ಟ್ರಾ ಪ್ರೀಮಿಯಂ ಅಂತಾನೆ ಹೇಳ್ಬೋದು.
ಓಕೆ
ತುಂಬಾ ಚೆನ್ನಾಗಿ ಪ್ರೀಮಿಯಂ ಆಗಿ ತುಂಬಾ ಚೆನ್ನಾಗಿ ಬಂದಿದೆ, ನೀವು ನೋಡ್ಬೋದು.
ಓಕೆ ಸೊ ಒಂದು ಟೂ ತ್ರೀ ಫೈವ್ ಜೀರೋ ಬಜೆಟಲ್ಲಿ ಆಗಿದೆ ಅಂತ ಹೇಳಿದ್ರಲ್ವಾ?
ಹೌದು ಸರ್, ಹೌದು sir, ಹೌದು, two three five zero ಆಗಿದೆ.
okay, so ಸೊ ಗೇಟ್ ಮತ್ತು ಎಲಿವೇಶನ್ ಇಂದ ಸ್ಟಾರ್ಟ್ ಮಾಡಿಬಿಡೋಣ ಸರ್.
ಹೌದು ಸರ್.
ಸೊ ಏನು ಗೇಟ್ ಕೊಟ್ಟಿದ್ದಾರೆ ಸರ್ ಇಲ್ಲಿ?
ಸರ್, ಇದು ಎಮ್ ಎಸ್ ಗೇಟ್ ಸರ್, ಇದು ನಾರ್ಮಲ್ ಎಮ್ ಎಸ್ ಗೇಟ್.
ಹ್ಞೂ ಹ್ಞೂ
ನೀವು ಎಲಿವೇಶನ್ ಕೂಡ ನೋಡ್ಬೋದು, ಸಿಂಪಲ್ ಆಗಿ ಮಾಡಿದೀವಿ, ಏನು ಫಂಡರ್ ಮ್ಯಾಕ್ಸ್ ಆಗ್ಬೋದು, ಏನು ಯೂಸ್ ಮಾಡಿಲ್ಲ, ಓನ್ಲಿ ಸಿಮೆಂಟ್. ಸೊ ಇದು ನಮ್ಮ ಪ್ಯಾಕೇಜ್ ಪ್ಯಾಕೇಜ್ ಅಲ್ಲೇ ಬಂದಿರುವಂತ ಎಲಿವೇಶನ್,
ಓಕೆ, ಜಾಸ್ತಿ ಏನಕ್ಕೆ ಇಲ್ಲಿ ಖರ್ಚು ಮಾಡಿಲ್ಲ ಸರ್.
ಖರ್ಚು ಮಾಡಿಲ್ಲ, ಎಲಿವೇಶನ್ ಪರ್ಪಸ್ ಆಗಿ ಏನು ಖರ್ಚು ಮಾಡಿಲ್ಲ.
ಓಕೆ ಓಕೆ ಸೊ ಇನ್ನು ನೆಕ್ಸ್ಟ್ ಸರ್, ಇಂದು ಏರಿಯಾ ತುಂಬ ವಿಶಾಲವಾಗಿದೆ, ಪಾರ್ಕಿಂಗ್ ಏರಿಯಾ.
ಹೌದು ಹೌದು ಸರ್.
ಸೊ ಏನು ಡೈಮೆನ್ಷನ್ ಇದೆ ಸರ್ ಇದು?
ಸರ್, ಇದು ಏಯ್ಟೀನ್ ಬೈ ತರ್ಟಿ ಬರುತ್ತೆ sir dimension full parking.
Okay
So ನೀವು ಆರಾಮಾಗಿ ಟೂ ಕಾರ್ ಪಾರ್ಕಿಂಗ್ಸ್ ಹಾಕೋಬಹುದು, ಒಂದು ಸಿಕ್ಸ್ ಟು ಸೆವೆನ್ ಬೈಕ್ಸ್ ಹಾಕ್ಬೋದು.
ಓಕೆ ಸೂಪರ್ ಸರ್. ಅಂದರೆ ರೆಂಟಲ್ ಬೇರೆ ಕೊಟ್ಟಿದ್ರಲ್ಲ, ಅದಕ್ಕೋಸ್ಕರ ನಾನು ಕೇಳಿದೆ.
ಹೌದು ಸರ್, ಹೌದು ಹೌದು ಹೌದು
ಸೊ ಈಗ ನಾವು ರೆಂಟಲ್ ಹೌಸ್ ನೋಡೋಕ್ಕಿಂತ ಮುಂಚೆ ಡೈರೆಕ್ಟಾಗಿ ಮೇಲೆ ಓನರ್ ಹೌಸ್ಗೆ ಹೋಗ್ಬಿಡೋಣ, ಯಾಕಂದ್ರೆ ಅಲ್ಲೇನೋ ಸ್ಟೋರ್ ಮಾಡಿದ್ರೆ ಅದಕ್ಕೋಸ್ಕರ.
ಹೌದು ಸರ್, ಹೌದು ಹೌದು ಸರ್, ಹೌದು, ಎಲ್ಲ ಸ್ಟಾಕ್ ಮಾಡಿ ಇಟ್ಟಿದ್ದೀವಿ. ಸೊ ನೋಡೋಣ.
ಓಕೆ ಸರ್, ಸ್ಟೇರ್ ಕೇಸ್ ಅಂತ ಸ್ಟಾರ್ಟ್ ಮಾಡೋಣ.
ಹಾಂ ಸರ್, ಹೌದು ಸರ್, ಹೌದು
ತುಂಬಾ ವಿಶಾಲವಾದ ಸ್ಟೇರ್ ಕೇಸ್ ಕೊಟ್ಟಿದ್ದಾರೆ. ಆರಾಮಾಗಿ ನಾವು ಫ್ರಿಜ್ಜು ಬೇರೆ ಬೇರೆ ಮಟೀರಿಯಲ್ಸ್ನ ನೀಟಾಗಿ ಕ್ಯಾರಿ ಮಾಡ್ಬೋದು. ಸೊ ಏನು ಓನರ್ ರಿಕ್ವೈರ್ಮೆಂಟ್ ಇತ್ತಾ ಹೇಗೆ ಸರ್?
ಹೌದು ಸರ್, ಹೌದು ಹೌದು ಸರ್. ನಾನು ಆಗಲೇ ಹೇಳಿದ್ದಂಗೆ ನಿಮಗೆ ಇದು ಅಲ್ಟ್ರಾ ಪ್ರೀಮಿಯಂ ಪ್ರಾಜೆಕ್ಟ್ ಆಗಿರೋದ್ರಿಂದ ನಾವು ತುಂಬಾ ವೈಡ್ ಆಗಿ ತುಂಬಾ ಸ್ಪೇಷಿಯಸ್ ಆಗಿ ಪ್ಲಾನ್ ಮಾಡಿದೀವಿ ಮನೆಯನ್ನ.
ಹ್ಞೂ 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 ಓಕೆ
ಸೊ ನಿಮ್ಗೆ ಈ ಸ್ಟೇರ್ ಕೇಸು ಫೋರ್ ಫೀಟ್ ವಿಡ್ತ್ ಕೊಡೋದ್ರಿಂದ ನಿಮ್ಮ ಮೆಟೀರಿಯಲ್ ಕ್ಯಾರಿ ಮಾಡೋದಾಗ್ಬೋದು, ನಾವು ಪೀಪಲ್ ಬೋತ್ ವೇಸಲ್ಲಿ ಪೀಪಲ್ ವಾಕ್ ಮಾಡೋದಾಗ್ಬೋದು, ಫ್ರೀಯಾಗಿ ಓಡಾಡ್ಬೋದು.
ಹ್ಞೂ ಹ್ಞೂ ಓಕೆ, ಸೊ ಸ್ಟೇರ್ ಕೇಸ್ ಎಲ್ಲ ಏನು ಯೂಸ್ ಮಾಡಿದ್ದಾರೆ ಸರ್ ಅಲ್ಲಿ?
ಸರ್, ಇದು ಲಪೋತ್ರ ಗ್ರಾನೈಟ್ ಅಂತ ಯೂಸ್ ಮಾಡಿದೀವಿ.
ಹ್ಞೂ ಹ್ಞೂ
ಸೊ ರೈಸರ್ ಬಂದ್ಬಿಟ್ಟು ಪಾಲಿಶ್ ಬಂದಿದೆ, ಮೇಲ್ಗಡೆ ಬಂದು ಲಪೋತ್ರ ಯೂಸ್ ಮಾಡಿದೀವಿ, ನೋಡ್ಬೋದು.
ಓಕೆ, ಸೊ ಎಸ್ ಎಸ್ ಸಹಿತ ಕೊಟ್ಟಿದ್ದಾರೆ. ಇದು ನಿಮ್ಮ ಪ್ಯಾಕೇಜಲ್ಲೇ ಬಂದಿದೆ ಸರ್?
ಹೌದು ಸರ್, ಹೌದು ಸರ್, ನಮ್ಮ ಪ್ಯಾಕೇಜಲ್ಲೇ ಇದೆ ಸರ್.
ಓಕೆ, ಸೊ ತುಂಬ ಪ್ರೀಮಿಯಂ ಕಾಣುತ್ತೆ ಸರ್ ಆ್ಯಕ್ಚುಲಿ.
ಹೌದು ಸರ್, ಹೌದು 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 ಸರ್, ಹೌದು ಹೌದು.
ಆಮೇಲೆ ತುಂಬ ವಿಶಾಲವಾಗಿದೆ. ತರ್ಟಿ ಫಾರ್ಟಿ ಸೈಟ್ ಅಂತ ನಮ್ಗೆ ಫೀಲೇ ಬರಲ್ಲ, ಅಷ್ಟು ನೀಟಾಗಿ ಬಂದಿದೆ.
ಕ್ಲೈಂಟ್ ರಿಕ್ವೈರ್ಮೆಂಟ್ ಏನಿತ್ತು ಅಂದ್ರೆ ನನಗೆ ಸೇಫ್ಟಿ ಬೇಕು ಅಂತ ಕೇಳಿದ್ರು. so Safety purpose ಆಗಿ ನಿಮಗೆ ಈ ರೈಲಿಂಗ್ಸ್ ಹಾಕೊಟ್ಟಿರುವಂಥದ್ದು ಮಾಡ್ಕೊಟ್ಟಿದ್ವಿ, M S railings ಇದು.
Okay sir. Okay, M S railings sir. Okay
so look wise ಚೆನ್ನಾಗಿ ಕಾಣೋ ಥರ ಮಾಡ್ಕೊಟ್ಟಿದ್ದೀವಿ.
ಓಕೆ ಸರ್. ಓಕೆ, ತುಂಬ ಪ್ರೀಮಿಯಮ್ ಆಗಿ ಕಾಣುತ್ತೆ ಸರ್ ಆ್ಯಕ್ಚುಲಿ.
ಹೌದು ಸರ್, ಹೌದು ಹೌದು ಸರ್.
ಏನು ಟೈಲ್ಸ್ ಬರುತ್ತೆ ಸರ್ ಇಲ್ಲಿ?
ಇದು ವಿಟ್ರಿಫೈಡ್ ಟೈಲ್ಸ್ ಇದು, two by four size.
Vitrified tiles sir. Okay so ಇನ್ನು ಡೋರ್ ಬಗ್ಗೆ ಹೇಳೋದಾದರೆ ಸರ್?
ಹಾಂ ಸರ್, ಡೋರ್ ಬಂದ್ಬಿಟ್ಟು ನಿಮಗೆ ಡೋರ್ ಸೈಜ್ ಬಂದ್ಬಿಟ್ಟು eight by four, height eight feet, width four feet opening ಕೊಟ್ಟಿದ್ದೀವಿ door, main door.
Okay
So frame thickness ಬಂದ್ಬಿಟ್ಟು ನಿಮಗೆ ಫೋರ್ ಬೈ ಏಯ್ಟ್ ಕೊಟ್ಟಿದ್ದೀವಿ. ಫೋರ್ ಅಂದರೆ ಫೋರ್ ಇಂಚ್ ಅಂದರೆ ಏಯ್ಟ್ ಇಂಚಸ್ ಫ್ರೇಮ್ thickness ಕೊಟ್ಟು ಶಟರ್ ಬಂದ್ಬಿಟ್ಟು ಫಾರ್ಟಿ ಎಮ್ ಎಮ್ ಬರುತ್ತೆ.
okay ಓಕೆ
ಸೊ ಇದು ಬಂದ್ಬಿಟ್ಟು ವುಡ್ ಬಂದ್ಬಿಟ್ಟು ಬರ್ಮಾ ಬಾರ್ಡರ್ ಟೀಕ್ ಬರುತ್ತೆ.
ಓಕೆ ಸರ್. ಸೊ ಅದು ನಿಮ್ಮ ಪ್ಯಾಕೇಜ್ ಎಲ್ಲ ಬರುತ್ತೆ ಸರ್.
ಹೌದು ಸರ್, ಹೌದು ಹೌದು
ಓಕೆ ಸರ್, ಇನ್ನು ಹಾಲ್ ಬಗ್ಗೆ ಹೇಳೋದಾದ್ರೆ ಸರ್, ತುಂಬ ವಿಶಾಲವಾದ ಹಾಲ್ ಇದೆ.
ಹೌದು ಸರ್.
ಸೊ ಹಾಲಿಂದ ಸ್ಟಾರ್ಟ್ ಮಾಡೋಣ ಸರ್.
ಹಾಂ ಸರ್.
ಹಾಲ್ ಡೈಮೆನ್ಷನ್ ಏನು ಬರುತ್ತೆ ಸರ್?
ಸರ್, ಈ ಹಾಲ್ ಡೈಮೆನ್ಷನ್ ಬಂದ್ಬಿಟ್ಟು ತರ್ಟೀನ್ ಬೈ ಟ್ವೆಂಟಿ ಟೂ ಬರುತ್ತೆ ಸರ್.
ಓಕೆ, ಸೊ ವಿಶಾಲವಾಗಿದೆ.
ಹೌದು ಸರ್, ಹೌದು ಹೌದು, ವಿಶಾಲವಾಗಿದೆ.
ಓಕೆ.
ಅದೇ ರೀತಿಯಲ್ಲಿ ನೀವು ಈ ತರ ಇಲ್ಲಿ ಬಂದ್ರೆ ಸೊ ಇಲ್ಲೊಂದು ಪೂಜಾ ರೂಮ್ ಕೊಟ್ಟಿದ್ದೀವಿ.
ಹ್ಞೂ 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 ಹ್ಞೂ
ಸೊ ಆಲ್ ರೌಂಡ್ ಸ್ಟೆಪ್ಸ್ ಹೋಗುತ್ತೆ ಮೇಲ್ಗಡೆಗೆ, ಡೂಪ್ಲೆಕ್ಸ್ ಕಂಟಿನ್ಯೂ ಆಗುತ್ತೆ. ಮಿಡ್ಲಲ್ಲಿ ನೀವು ಪೂಜಾ ರೂಮ್ ವಿತ್ ವುಡ್ ಅಲ್ಲಿ ಪ್ಲಾನ್ ಮಾಡಿರುವಂತದ್ದು.
ಓಕೆ ಸರ್.
ಅದೇ ರೀತಿಯಲ್ಲಿ ಇಲ್ಲಿ ಬಂದ್ರೆ ನಿಮ್ಗೆ ಇದು ಡೈನಿಂಗ್ ಏರಿಯಾ.
ಓಕೆ.
ಸೊ ಈ ಡೈನಿಂಗ್ ಏರಿಯಾದಲ್ಲಿ ನೀವು ಒಂದು ಕಾಕ್ರಿ ಯೂನಿಟ್ ಸಿಗ್ಬೋದು, ಇಲ್ಲಿ ನೋಡ್ಬೋದು ನೀವು ಕಾಕ್ರಿ ಯೂನಿಟ್ ಕೂಡ ಇದೆ. ಸೊ ಈ ಡೈ ಅದೇ ತರ ನೀವು ಇಲ್ಲಿ ಕಂಟಿನ್ಯೂ ಆದ್ರೆ ಸೊ ಇಲ್ಲಿ ಒಂದು ಕಿಚನ್ ಇದೆ.
ಹ್ಞೂ ಹ್ಞೂ ಹ್ಞೂ
ಈ ಕಿಚನ್ ಸೈಜ್ ಬಂದ್ಬಿಟ್ಟು ಟೆನ್ ಬೈ ನೈನ್ ಬರುತ್ತೆ. So Ten by nine ಬರುತ್ತೆ.
okay.
ಸೊ ಅದ್ರ ಜೊತೆಗೆ ಒಂದು ಯುಟಿಲಿಟಿ ಕೂಡ ಇದೆ, ತ್ರೀ ಬೈ ಟೆನ್ ಸಿಗುತ್ತೆ ಅದು ಕೂಡ.
ಹ್ಞೂ ಹ್ಞೂ ಓಕೆ ಓಕೆ. ಸೊ ಕ್ಲೋಸ್ಡ್ ಯುಟಿಲಿಟಿ ಬರುತ್ತೆ sir.
ಹೌದು ಸರ್, ಕ್ಲೋಸ್ ಯುಟಿಲಿಟಿ ವಿತ್ ಒಂದು ಸಿಂಕ್ ಕೂಡ ಕೊಟ್ಟಿದ್ದೀವಿ ಅಲ್ಲಿ ಒಳಗಡೆ, ನೀವು ನೋಡ್ಬೋದು.
ಓಕೆ ಓಕೆ. ಸೊ ಇನ್ನು ನೆಕ್ಸ್ಟು ಪಕ್ಕದಲ್ಲಿ ಒಂದು ಬೆಡ್ರೂಮ್ ಕೊಟ್ಟಿದ್ದೀರಾ.
ಹೌದು ಸರ್. ಅದೇ ರೀತಿಯಲ್ಲಿ ನಿಮ್ಗೆ ಇಲ್ಲಿ ಬಂದ್ರೆ ಒಂದು ಕಾಮನ್ ಟಾಯ್ಲೆಟ್, ಒಂದು ವಾಶ್ ಬೇಸಿನ್ ಕೊಟ್ಟಿದ್ದೀವಿ dining area purpose.
ಓಕೆ. ಹ್ಞೂ ಹ್ಞೂ Okay.
So ಇಲ್ಲಿ ಅದೇ ರೀತಿ ಒಳಗಡೆ ಬಂದ್ರೆ ನಿಮ್ಗೆ ಒಂದು ಬೆಡ್ರೂಮ್ ಇದೆ ಸರ್.
ಸೊ ಬೆಡ್ರೂಮ್ ಡೈಮೆನ್ಷನ್ ಏನು ಬರುತ್ತೆ sir?
Sir bedroom dimension ಬಂದ್ಬಿಟ್ಟು ಟ್ವೆಲ್ ಬೈ ಟೆನ್ ಬರುತ್ತೆ sir.
Twelve by ten. Okay
ಹೌದು. So first floor complete ಆಯಿತು. ಅದೇ ರೀತಿ ಸೆಕೆಂಡ್ ಫ್ಲೋರ್ ನೋಡ್ತಾ ಹೋಗೋಣ ಬನ್ನಿ.
okay sir.
So second floor ಅಲ್ಲಿ ಇದೀವಿ ಈಗ. ಸೊ second floor ಅಲ್ಲಿ ಏನೇನಿದೆ ಅಂದ್ರೆ ಒಂದು ಕಿಡ್ಸ್ ಬೆಡ್ರೂಮ್ ಇದೆ ವಿತ್ ಅಟ್ಯಾಚ್ ಟಾಯ್ಲೆಟ್, ಮತ್ತೆ ಒಂದು ಮಾಸ್ಟರ್ ಬೆಡ್ರೂಮ್ ಇದೆ with attach toilet with walk in wardrobe.
Okay okay okay
ಇದಕ್ಕೆ ಅಟ್ಯಾಚ್ ಬಾಲ್ಕನಿ ಇದೆ.
okay
so ಇನ್ನೊಂದು ಬಾಲ್ಕನಿ ಇದು ಬಂದ್ಬಿಟ್ಟು ನಿಮ್ಗೆ ಲಿವಿಂಗ್ ಏರಿಯಾಗೆ ಅಟ್ಯಾಚ್ ಕೊಟ್ಟು ಇನ್ನೊಂದು ಬಾಲ್ಕನಿ ಕೊಟ್ಟಿದ್ದೀವಿ.
ಓಕೆ. ತುಂಬ ಚೆನ್ನಾಗಿ ಗಾಳಿ ಬೆಳಕು ಬರುತ್ತೆ ಸರ್.
ಹೌದು ಸರ್, ಹೌದು ಹೌದು.
ನೋಡೋಣ ಸರ್ ಬೆಡ್ರೂಮ್.
ಬನ್ನಿ ಸರ್ ನೋಡುವ ಸರ್, ಬನ್ನಿ
ಓಕೆ. ಸೊ ಈ ಒಂದು ಬೆಡ್ರೂಮ್ ಸೈಜ್ ಏನು ಬರುತ್ತೆ ಸರ್?
ಸರ್. ಈ ಬೆಡ್ರೂಮ್ ಸೈಜ್ ಬಂದ್ಬಿಟ್ಟು ನಿಮಗೆ ಫೋರ್ಟೀನ್ ಬೈ ಟ್ವೆಲ್ ಸಿಗುತ್ತೆ sir, fourteen by twelve.
Okay
So ಆ ಬಾಲ್ಕನಿ ಬಂದ್ಬಿಟ್ಟು ನಿಮಗೆ ಫೋರ್ ಬೈ ಟೆನ್ ಸಿಗುತ್ತೆ.
ಓಕೆ. ಸೊ ಇನ್ನು ನೆಕ್ಸ್ಟ್ ಇಲ್ಲಿ attached.
ಅದೇ ರೀತಿ ಇಲ್ಲಿ ಒಂದು walk In wardrobe with ಒಂದು ಅಟ್ಯಾಚ್ ಟಾಯ್ಲೆಟ್ ಇದೆ, ನೀವು ನೋಡ್ಬೋದು.
ಓಕೆ. ಸೊ ತುಂಬ ನೀಟಾಗಿ ಪ್ರೀಮಿಯಮ್ ಆಗಿ ಬಂದಿದೆ ಸರ್.
ಹೌದು ಸರ್, ಹೌದು ಹೌದು
ಸೊ ಇನ್ನು ಅನ್ ಅಲ್ಲಿ ಸಹಿತ ನಮಗೆ ಇದು ಸಿಗುತ್ತೆ ಸರ್, ಅಟ್ಯಾಚ್ ಬಾತ್ರೂಮ್ ಸಿಗುತ್ತೆ ಇನ್ನೊಂದರಲ್ಲಿ.
ಹೌದು ಸರ್, ಅಟ್ಯಾಚ್ ಬಾತ್ರೂಮ್ ಸಿಗುತ್ತೆ ಸರ್, ಕಿಡ್ಸ್ ಬೆಡ್ರೂಮ್ ಕೂಡ.
Okay okay
So sixteen by four twelve ಸಿಗುತ್ತೆ ಸರ್ ಈ ರೂಮ್ ಸೈಜು.
okay ಓಕೆ ಸರ್.
ಅಲ್ಲಿ ಒಂದು ಅಟ್ಯಾಚ್ ಟಾಯ್ಲೆಟ್ ಇದೆ.
ಈಗ ಥರ್ಡ್ ಫ್ಲೋರಲ್ಲಿ ಏನೇನೆಲ್ಲ ಕೊಟ್ಟಿದ್ದೀರಾ ಸರ್ ಅವೈಲಬಿಲಿಟಿನ?
ಹಾಂ ಸರ್ ಬನ್ನಿ. ಮೇಲ್ಗಡೆ ಒಂದು ಮಲ್ಟಿಪರ್ಪಸ್ ರೂಮ್ ಒಂದು ಕೊಟ್ಟಿದ್ದೀವಿ ಸರ್.
ಓಕೆ
ಸೊ ಮಿಕ್ಕಿದೆಲ್ಲ ಓಪನ್ ಟೆರೆಸ್ ಇದೆ. ಸೊ ನೀವು ಹೆಡ್ ರೂಮ್ಗೆ ಪೂಜಾ ರೂಮ್ ಪರ್ಪಸ್ ಆಗಿ ಸ್ಕೈಲೈಟ್ ಕೊಟ್ಟಿದ್ದೀವಿ, ನೀವು ನೋಡ್ಬೋದು ಮೇಲ್ಗಡೆ.
ಓಕೆ ಓಕೆ. ಸೊ ನೇರವಾಗಿ ಬೆಳಕು ಬೀಳುತ್ತೆ ಕೆಳಗಡೆ.
ಹೌದು ಸರ್, ಹೌದು ಹೌದು.
ಓಕೆ.
ಸೊ ಇಲ್ಲಿದೇನು ಬೆಡ್ರೂಮಾ ಅಥವಾ ಏನು ಸರ್ ಇಲ್ಲೊಂದು Extra ಕೊಟ್ಟಿರೋದು?
ಅದೇ ಸರ್, ಮಲ್ಟಿಪರ್ಪಸ್ ರೂಮ್ ಅಂತ. ಸೊ ಅವ್ರ ಫ್ಯೂಚರಲ್ಲಿ ಬೇಕಾದ್ರೆ ಹೋಮ್ ಥಿಯೇಟರ್ ಮಾಡೋದಕ್ಕೂ ಪ್ರಾವಿಷನ್ ಮಾಡ್ಕೊಟ್ಟಿದ್ದೀವಿ.
ಓಕೆ. ಹ್ಞೂ ಹ್ಞೂ ಹ್ಞೂ
ಸೊ ಇಲ್ಲ ಜಿಮ್ಮು ಆ ಥರ ಏನಾದ್ರು ಮಾಡ್ಕೊಳೋದು ಕೂಡ ಪ್ರಾವಿಷನ್ಸ್ ಇದೆ.
ಓಕೆ. ಸೊ ಅದಕ್ಕೇನು ಬಾಲ್ಕನಿ ಏನಿಲ್ಲ ಅಲ್ಲ ಸರ್?
ಏನಿಲ್ಲ ಸರ್, ಏನಿಲ್ಲ ಸರ್.
ಓಕೆ
ಏನಾದ್ರು ಥ್ರೆಡ್ ಮಿಲ್ ಹಾಕೊಳಕ್ಕಾಗ್ಬೋದು, ಪವರ್ ಸಪ್ಲೈ, ಹೋಮ್ ಥಿಯೇಟರ್ಗೆ ಆಗ್ಬೋದು, ಪ್ರೊಜೆಕ್ಟರ್ ಹಾಕೋದಕ್ಕೋಸ್ಕರ ಪವರ್ ಸಪ್ಲೈ.
ಓಕೆ ಹ್ಞೂ ಹ್ಞೂ
ಸೊ ಎಲ್ಲ ಪ್ರಾವಿಷನ್ ಮಾಡಿ ಮುಂಚೆನೇ ಪ್ಲಾನ್ ಮಾಡಿದ್ದೀವಿ.
ಓಕೆ,
ಸೊ ಅವ್ರು ಯಾವುದಕ್ಕೆ ಬೇಕಾದರೂ ಯೂಸ್ ಮಾಡ್ಕೋಬೋದು.
ಮಲ್ಟಿಪರ್ಪಸ್ ಯೂಸ್ ಮಾಡ್ಕೋಬೋದು ಸರ್.
ಹೌದು
ಸೊ ನಾನು next terrace area sir. Sir terrace ಎಷ್ಟು ಬರುತ್ತೆ ಸರ್ ಆ್ಯಕ್ಚುಲಿ ಏರಿಯಾ ಇಲ್ಲಿ ಯೂಸ್ ಆಗೋಂಥ ಸ್ಪೇಸು?
ಹೌದು ಸರ್. ಸರ್, ಟೆರೇಸಲ್ಲಿ ನಿಮ್ಗೆ ಯೂಸ್ ಆಗುವಂಥ ಸ್ಪೇಸ್ ಬಂದ್ಬಿಟ್ಟು ಅರೌಂಡ್ ಒಂದು ಸೆವೆನ್ ಹಂಡ್ರೆಡ್ ಸ್ಕ್ವೇರ್ ಫೀಟ್ ಸಿಗುತ್ತೆ ಸರ್.
ಓಕೆ. ಸೊ ಇದರಲ್ಲಿ ಯುಟಿಲಿಟೀಸು ಮತ್ತು ಬಟ್ಟೆ ತೊಳಕೆಲ್ಲ ಆಪ್ಷನ್ ಕೊಟ್ಟಿದ್ದಾರೆ.
ಹೌದು ಸರ್, ಹೌದು. ಬಟ್ಟೆ ಹೋಗೋ ಕಲ್ಲು ಹಾಕಿದ್ದೀವಿ, ನೋಡ್ಬೋದು.
ಹ್ಞೂ ಹ್ಞೂ
ಇದೆಲ್ಲ ನಿಮಗೆ ಬಟ್ಟೆ ಒಣಗಾಕೋ ಆ್ಯಂಗಲ್ ಕೂಡ ಹಾಕಿದ್ದೀವಿ.
ಓಕೆ. ಸೊ ಮೇಲೆ ವಾಟರ್ದು ಓಕೆ, ಚೆನ್ನಾಗಿ ಬಂದಿದೆ ಸರ್.
ಸೊ ಮೇಲೆ ಹೋಗೋಕೆ ಲ್ಯಾಡರ್ ಕೂಡ ಹಾಕಿದ್ದೀವಿ. ಹಾಂ,
ಮೇಡಮ್ ಕಂಗ್ರ್ಯಾಚುಲೇಷನ್ಸ್, ಮನೆ ತುಂಬ ಚೆನ್ನಾಗಿ ಬಂದಿದೆ. ಸೊ ಹೇಗಿತ್ತು ಮೇಡಮ್ ಎಕ್ಸ್ಪೀರಿಯನ್ಸ್ ಮನೆ ಕಟ್ಟುವಾಗ?
ತುಂಬ ಚೆನ್ನಾಗಿತ್ತು.
ಓಕೆ
ಮನೆ ಕಟ್ಟೋಕ್ಕಿಂತ ಹೆಚ್ಚಾಗಿ ನಮಗೆ ಬೇಕಾಗಿರೋದು engineers and interior.
okay Okay
ಅವ್ರು ಚೆನ್ನಾಗಿತ್ತು ಅಂದರೆ ಮನೆ ಚೆನ್ನಾಗಿರುತ್ತೆ.
ಓಕೆ ಸೊ ನೀವು ಹೇಗೆ ಹೇಳಿದ್ರೆ ಆ ಥರ ಎಲ್ಲ ನೀಟಾಗಿ ಮನೆ ಕಟ್ಕೊಟ್ರು.
ಎಲ್ಲ ನಮ್ಗೆ ಫುಲ್ ಸ್ಯಾಟಿಸ್ಫ್ಯಾಕ್ಷನ್ ಇದೆ.
ಓಕೆ. ಸೊ ಎಷ್ಟು ತಿಂಗಳು ತೊಗೊಂತು ಮ್ಯಾಮ್ ಅಪ್ರಾಕ್ಸಿಮೇಟ್ಲಿ ಮನೆ ಮುಗಿಯೋಕ್ಕೆ?
ಕರೆಕ್ಟ್ ಒನ್ ಇಯರೇ ಬಿಟ್ಕೊಡ್ತಾ ಇದ್ದಾರೆ.
ಓಕೆ.
ಹಾಂ ಹಾಂ
ಸೊ ಅದೇ ಹೇಳಿದರು ಸರ್ ಅವಾಗಲೇ. ಸೊ ಸಣ್ಣ ಪುಟ್ಟ ನಡುವೆ ಚೇಂಜಸ್ ಹೇಳ್ತಾ ಇರ್ತೀರಾ ಆ ಆ ಟೈಮಲ್ಲಿ?
ಹಾಂ ಹೇಳ್ತಾ ಅದು ತುಂಬ ಹೇಳಿದ್ದೀವಿ ನಾವು, ಅಷ್ಟು ಪೇಷನ್ಸಿಂದ ಮಾಡಿದ್ದಾರೆ.
ಓಕೆ.
ಹಾಂ
ಸೊ ಬೆಂಗಳೂರಲ್ಲಿ ನಿಮ್ಮ ಥರನೇ ಮನೆ ಕಟ್ಟೋರಿಗೆ ಬಿಲ್ಡ್ ಮಾಸ್ಟರ್ ಕನ್ಸ್ಟ್ರಕ್ಷನ್ ಕಂಪ್ನಿ ನೀವು ಸಜೆಸ್ಟ್ ಮಾಡ್ತೀರಾ?
ಹಾಂ ಓ ಖಂಡಿತ ಮಾಡ್ತೀವಿ, ಅದ್ರ ಬಗ್ಗೆ ಯಾವುದೇ ಅನುಮಾನ ಇಲ್ಲ. ಅವ್ರು ನಮಗೆ ಬೇಕಾದ್ರೆ ಅವ್ರು ಬಂದು ನಮ್ಮನ್ನು ಕಾಂಟ್ಯಾಕ್ಟ್ ಮಾಡಲಿ, ನಾವು ಹೇಳೋಕ್ಕೂ ನಾವು ರೆಡಿ ಇದ್ದೀವಿ.
ಓಕೆ ಮೇಡಮ್. ಸೊ ಮನೆ ಕಟ್ಟಕ್ಕೆ ಸ್ಟಾರ್ಟ್ ಮಾಡಿಂದ ಹಿಡಿದು ಸೊ ನಾಳೆ ಓಪನಿಂಗ್ ಅಂತ ಹೇಳ್ತಿದ್ದೀರಾ.
ಹಾಂ ಹೌದು,
ಸೊ ನಾಳೆವರೆಗೆ ಎಕ್ಸ್ಪೀರಿಯನ್ಸ್ ಹೇಗಿತ್ತು?
ತುಂಬ ಚೆನ್ನಾಗಿತ್ತು.
ಓಕೆ.
ಹ್ಞೂ
ಕೋಆರ್ಡಿನೇಷನ್ ಎಲ್ಲ ತುಂಬ ಚೆನ್ನಾಗಿತ್ತು ಟೀಮ್ನವ್ರದ್ದು.
ಎಲ್ಲ ತುಂಬ ಚೆನ್ನಾಗಿತ್ತು, ಅದ್ರ ಬಗ್ಗೆ ಯಾವುದೇ ಅನುಮಾನ ಇಲ್ಲ.
Okay, thank you ma'am.
ಹಾಂ.
Sir construction ತುಂಬ ಚೆನ್ನಾಗಿ ಬಂದಿದೆ. ತರ್ಟಿ Forty ಅನ್ನೋ ಫೀಲೇ ಬರಲ್ಲ, ಅಷ್ಟು ನೀಟಾಗಿ ಸ್ಪೇಸ್ನ ಯುಟಿಲೈಸ್ ಮಾಡಿದ್ದೀರಾ.
thank you. ಹೌದು ಸರ್, ಹೌದು
ಸೊ ಫೈನಲಿ ಏನು ಬಜೆಟಲ್ಲಿ ಮುಗೀತು ಸರ್ ಮನೆ ಇದು?
ಸರ್. ಈ ಬ ಇದು ಬಂದ್ಬಿಟ್ಟು ಏಯ್ಟಿ ಲ್ಯಾಕ್ಸಲ್ಲಿ ಕಂಪ್ಲೀಟ್ ಆಯಿತು. ಸೊ interiors ಬಂದ್ಬಿಟ್ಟು ಅರೌಂಡ್ ಟ್ವೆಂಟಿ ಲ್ಯಾಕ್ಸ್ವರೆಗೂ ಸ್ಪೆಂಡ್ ಮಾಡಿದ್ದಾರೆ sir.
Okay okay approximately one C R.
ಹೌದು ಸರ್, ಈ ಮನೆ ಕಾಸ್ಟ್ ಆಗಿದೆ.
ಓಕೆ. ಸೊ Bengaluru ಮತ್ತು Bengaluru ಸುತ್ತಮುತ್ತ ಮನೆ ಕನ್ಸ್ಟ್ರಕ್ಷನ್ ಮಾಡ್ತಕ್ಕಂಥವ್ರಿಗೆ, ಮಾಡಬೇಕು ಅಂತ ಅಂದ್ಕೊಂಡಿರೋಂಥವ್ರಿಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಾ?
ಹೌದು ಸರ್. ನಿಮಗೆ ಒಂದು budget friendly with quality in time ಯಾರು ಮನೆ ಕಟ್ಟಬೇಕು ಅಂತ ನೋಡ್ತಿದ್ದಾರಲ್ಲ ಅವ್ರಿಗೆ one stop solution Build Masters Construction.
Okay okay Okay, so ಎಷ್ಟು ಟೈಮ್ ತೊಗೊಂಡ್ರಿ ಸರ್ ಈ ಮನೆ ಮುಗ್ಸೋಕ್ಕೆ?
ಸರ್, ಈ ಮನೆ ಕಟ್ಟೋದಕ್ಕೆ ನನಗೆ ನೈನ್ ಮಂತ್ಸ್ ಆಯಿತು ಸರ್.
ಓ ಸೂಪರ್, ನೈನ್ ಮಂತ್ಸಲ್ಲಿ ಮುಗಿಸ್ಬಿಟ್ರಿ.
ನೈನ್ ಮಂತ್ಸಲ್ಲಿ ಸ್ಟ್ರಕ್ಚರ್ ಕಂಪ್ಲೀಟ್ ಆಯ್ತು ಸರ್.
ಓಕೆ ಓಕೆ ಅಪ್ರಾಕ್ಸಿಮೇಟ್ಲಿ ಲೆವೆನ್ ಮಂತ್ಸಲ್ಲಿ
ಇಂಟೀರಿಯರ್ಸ್ಗೋಸ್ಕರ ಒಂದು ಟೂ ಮಂತ್ಸ್ ಟೈಮ್ ತೊಗೊಂಡಿದ್ದಾರೆ. Eleven to one month one ಇಯರ್ವರೆಗೂ ನಿಮಗೆ ಟೈಮ್ ತೊಗೊಳುತ್ತೆ ಸರ್ ಎಲ್ಲ.
ಟೈಮ್. ಓಕೆ, ಸೊ ತುಂಬ ಚೆನ್ನಾಗಿ ಬಂದಿದೆ ಸರ್ ಮನೆ ಆ್ಯಕ್ಚುಲಿ.
ಹಾಂ ಸರ್,
ಸೊ ನೀವು ಆವಾಗಲೇ ಹೇಳಿದ್ರಿ ಮೂರು ಪ್ಯಾಕೇಜ್ ಇದೆ ಅಂತ ಹೇಳ್ಬಿಟ್ಟು.
ಹೌದು ಹೌದು sir, ಹೌದು ಸರ್, ಹೌದು sir.
so one seven five ಜೀರೋಯಿಂದ start ಆಗಿಬಿಟ್ಟು, So ಇದು ಬಿಟ್ಟರೆ ಮತ್ತೆ ಏನು ಪ್ಯಾಕೇಜ್ ಸ್ಟಾರ್ಟ್ ಆಗುತ್ತೆ?
Sir one seven five zero ಅಂತ ಬೇಸಿಕ್ ಪ್ಯಾಕೇಜ್, ಅದು ರೆಂಟಲ್ ಪ್ಯಾಕೇಜ್ ಅಂತೀವಿ.
Okay
So one eight one nine double zero ಇದೆ, ಮತ್ತೆ ಅದು ಮೀಡಿಯಂ ಪ್ಯಾಕೇಜ್ ಅಂತ ಹೇಳ್ತೀವಿ. ಟೂ ಒನ್ ಡಬಲ್ ಜೀರೋ ಅದು ಬಂದ್ಬಿಟ್ಟು ಪ್ರೀಮಿಯಂ ಪ್ಯಾಕೇಜ್ ಅಂತ ಹೇಳ್ತೀವಿ.
ಓಕೆ ಓಕೆ ಸೊ ಇದು ಅಂಡರ್ ಪ್ರೀಮಿಯಮಲ್ಲಿ ಆಗಿದೆ.
ಇದು ಪ್ರೀಮಿಯಂಕಿಂತ ಇನ್ನೂ ಸ್ವಲ್ಪ ಅಲ್ಟ್ರಾ ಪ್ರೀಮಿಯಂ ಅಂತ ಹೇಳ್ಬೋದು ಸರ್.
ಓಕೆ
ಯಾಕಂದರೆ ಇದರಲ್ಲಿ ಇವ್ರು ಮಾಡಿಫಿಕೇಶನ್ಸ್ ಮಾಡಿದ್ದಾರೆ, ಲೈಕ್ ರೂಫ್ ಹೈಟ್ ಜಾಸ್ತಿ ಕೇಳಿದ್ದಾರೆ, ಸೊ ವಿಂಡೋಸ್ ಎಲ್ಲ ವುಡನ್ ವಿಂಡೋಸ್ ಕೇಳಿದ್ದಾರೆ.
ಹ್ಞೂ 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 ಓಕೆ
ಸೊ ಅದರಿಂದ ನಿಮಗೆ ಇವ್ರದ್ದು ಬಂದ್ಬಿಟ್ಟು ಟೂ ತ್ರೀ ಫೈವ್ ಜೀರೋನೇ ಆಗಿದೆ sir per square feet.
okay super sir. Okay, so ನೀವೇನಾದರೂ Bengaluru ಮತ್ತು Bengaluru ಸುತ್ತಮುತ್ತಲು ಮನೆ ಕಟ್ಟಿಸ್ಬೇಕು ಅನ್ಕೊಂಡಿದ್ದೀರಾ ಅಂತಂದರೆ ಬಿಲ್ಡ್ ಮಾಸ್ಟರ್ ಕನ್ಸ್ಟ್ರಕ್ಷನ್ ಕಂಪ್ನಿ ಒಂದು ಬೆಟರ್ ಆಪ್ಷನ್ ಅಂತ ಹೇಳ್ಬೋದು. ಸ್ಕ್ರೀನಲ್ಲಿ ಕಾಣ್ತಕ್ಕಂಥ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ ಮತ್ತು ವಿಡಿಯೋದ ಡಿಸ್ಕ್ರಿಪ್ಷನ್ ನಿಮಗೆ ಆಫೀಸರ್ ಆಫೀಸ್ ಅಡ್ರೆಸ್, ನೇರವಾದ ಆಫೀಸ್ ಅಡ್ರೆಸ್ ಕೊಟ್ಟಿದ್ದೀನಿ, ಒಂದ್ಸಲ ವಿಸಿಟ್ ಮಾಡಿ ಹೆಚ್ಚಿನ ಮಾಹಿತಿನ ಪಡ್ಕೊಂಡು ನೀವು ಆರಾಮಾಗಿ ಕನ್ಸ್ಟ್ರಕ್ಷನ್ ಸ್ಟಾರ್ಟ್ ಮಾಡ್ಬೋದು. ಸೊ ಇದಿಷ್ಟು ಇವತ್ತಿನ ಮಾಹಿತಿ. ಸಿಗೋಣ ಮತ್ತೆ ಮುಂದಿನ ಇಂಟ್ರೆಸ್ಟಿಂಗ್ ವಿಡಿಯೋದೊಂದಿಗೆ. Thank you for watching. Take care.
Thank you.